ಹಾಯ್ ಫ್ರೆಂಡ್ಸ್, ನಾನು ಹೆಣ್ಮಕ್ಳು ಯಾವ ವಿಷಯಗಳಲ್ಲಿ ತುಂಬ ಸ್ಟ್ರಾಂಗ್ ಅನ್ನೋದನ್ನು ಈ ವಿಡಿಯೋ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಹೆಣ್ಮಕ್ಳ ಬಗ್ಗೆ ಯಾರಿಗಾದರೂ ಬೇಜಾರಿದ್ದಲ್ಲಿ ಮತ್ತು ಅವ್ರನ್ನ ಸರಿಯಾಗಿ ನೀವು ಅರ್ಥ ಮಾಡ್ಕೊಳ್ದಲೇ ಇರೋ ಅಂಥವ್ರು ಯಾರಾದರೂ ಇದ್ದರೆ ದಯವಿಟ್ಟು ಈ ವಿಡಿಯೋನ ಕೊನೆವರೆಗೂ ನೋಡಿ. ಸೊ ಹೆಣ್ಮಕ್ಳ ಬಗ್ಗೆ ನಾನು ಕೆಲವೊಂದು ಇಂಪಾರ್ಟೆಂಟ್ ಪಾಯಿಂಟ್ಸ್ ನಾನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆ ಅವರು ಹೇಗೆ ಸ್ಟ್ರಾಂಗು, ಯಾವ ವಿಷಯಗಳಲ್ಲಿ ಅವರು ತುಂಬ ಸ್ಟ್ರಾಂಗ್ ಅನ್ನೋದನ್ನು ನಾನು ನಿಮಗೆ ಖಂಡಿತ ಕೊನೆಯಲ್ಲಿ ಈ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಕೊನೆವರೆಗೂ ತಪ್ಪದೆ ವಿಡಿಯೋ ನೋಡಿ. ವಿಡಿಯೋ ಲೈಕ್ ಆದರೆ ದಯವಿಟ್ಟು ಲೈಕ್ ಮಾಡಿ. ಮೊದಲನೇ ವಿಷಯ ಏನಂತಂದರೆ, ಒಂದು ಹೆಣ್ಣು ಹುಟ್ಟಿದ ಮೇಲೆ ಆಬ್ವಿಯಸ್ಲಿ ನಿಮ್ಗೆ ಗೊತ್ತಿದೆ, ಗಂಡನ ಮನೆಗೆ ಹೋಗಲೇಬೇಕು ಅಲ್ವಾ? ಒಂದಲ್ಲ ಒಂದಿನ ಅವಳು ಏಜ್ ಅಂತ ಬಂದಾಗ, ಮದುವೆ ವಯಸ್ಸು ಅಂತ ಬಂದಾಗ ಮದುವೆ ಆಗಲೇಬೇಕು, ಗಂಡ ತವ್ರ ಮನೆ ಬಿಟ್ಟು ಗಂಡನ ಮನೆಗೆ ಬರಲೇಬೇಕು. ಓಕೆ, ಬಂದ ಮೇಲೆ ತವ್ರ ಮನೇಲಿ ಹೇಗೆ ಬೆಳಗ್ತಿದ್ಲೋ ಹಾಗೆ ಗಂಡನ ಮನೆಯಲ್ಲಿ ಅವಳು ಬೆಳಗಲೇಬೇಕು, ಅದು ಅವಳ ಕರ್ತವ್ಯ ಕೂಡ. ಓಕೆ, ಸೊ ಅವಳು ಹೋಗ್ತಾ ಹೋಗ್ತಾ ಸ್ವಲ್ಪ ಹೊಸ ಜಾಗ, ಹೊಸ ಜನ, ಆ ಅಟ್ಮಾಸ್ಫಿಯರಿಗೆ ಹೊಂದ್ಕೊಳ್ಳೋದಕ್ಕೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಸೊ ಆ ಟೈಮು ಅವಳು ಸ್ವಲ್ಪ ಅರ್ಥ ಮಾಡಿಕೊಂಡು, ಸ್ವಲ್ಪ ಎಲ್ಲ ಅಡ್ಜಸ್ಟ್ ಮಾಡಿಕೊಂಡು ಹೊಂದ್ಕೊಳ್ತಾಳೆ. ಬಟ್ ಸ್ವಲ್ಪ ಟೈಮ್ ಬೇಕಾಗುತ್ತೆ. Because ಅಪ್ಪ ಅಮ್ಮನ ಮನೇಲಿ ನಿಮಗೆ ಗೊತ್ತಲ್ಲ ಯಾವ ಎಷ್ಟು ಫ್ರೀಡಮ್ ಆಗಿರ್ತೀವಿ ಎಲ್ಲ ವಿಷಯಗಳಲ್ಲೂ. ಸೊ ಗಂಡನ ಮನೆಗೆ ಹೋದಾಗ ಅಲ್ಲಿ ಏನು ಅಂದ್ಕೊಳ್ತಾರೋ ಏನೋ ಎತ್ತೋ ಅಂತ ಅನ್ ಸ್ವಲ್ಪ ಭಯ ಇರುತ್ತೆ, ಹೆಸಿಟೇಟ್ ಇರುತ್ತೆ. ಸೊ ಫ್ರೀ ಅಷ್ಟು ಫ್ರೀಡಮ್ ಫ್ರೀಡೇ ಫ್ರೀಯಾಗಿರೋದಕ್ಕಾಗೋದಿಲ್ಲ. ಅಪ್ಪ ಅಮ್ಮನ ಮನೇಲಿ ಇರೋ ಥರ ಗಂಡನ ಮನೇಲಿ ಫ್ರೀಯಾಗಿರೋದಕ್ಕಾಗೋದಿಲ್ಲ. ಸೊ ಗಂಡ ಹೆಂಡತಿ ಅವರಿಬ್ಬರೇ ಸಪ್ರೇಟಾಗಿದ್ದರೆ ಅದು secondary. Okay, so joint family ಅಂತ ಬಂದಾಗ ಸೊ ಅವ್ರು ಎಲ್ಲರ ಮುಂದೆ ಅತ್ತ ಮಾವ ಮೈದ್ನ ಇವ್ರು ಯಾ ನಾದಿನಿ ಈ ಥರ ಯಾರಾದರೂ ಇದ್ದರೆ ಅವ್ರ ಮುಂದೆ ಎಲ್ಲ ಸ್ವಲ್ಪ ಫ್ರೀಯಾಗಿರೋದಕ್ಕಾಗಲಿ ಪ್ರೈವಸಿ ಆಗಲಿ ಅಷ್ಟು ಇರೋದಿಲ್ಲ. ಸೊ ಏನಾಗುತ್ತೆ ಅಂತಂದರೆ, ಅವಳಿಗೆ ಗಂಡನ ಮನೆಯಲ್ಲಿ ಅಷ್ಟು ಅವಳಿಗೆ ಕಂಫರ್ಟಬಲ್ ಇರಲ್ಲ. ಬಟ್ ಸ್ಟಿಲ್ ಅವಳು ಅಡ್ಜಸ್ಟ್ ಮಾಡ್ಕೊಳ್ತಾಳೆ, ಎಲ್ಲನೂ ಮ್ಯಾನೇಜ್ ಮಾಡ್ತಾಳೆ. ಸೊ ಏನಾದರೂ ಒಂದು ಚಿಕ್ಕ ಪುಟ್ಟ ವಿಷಯಗಳು ಬಂದಾಗ ಇದ್ದೇ ಇರುತ್ತೆ. ಫ್ಯಾಮಿಲಿ ಅಂತ ಅಂದಮೇಲೆ ಏನಾದರೂ ಒಂದು ಪ್ರಾಬ್ಲಮ್ ಇದ್ದೇ ಇರುತ್ತೆ. ಪ್ರಾಬ್ಲಮ್ ಇಲ್ದಲೇ ಇರೋ ಫ್ಯಾಮಿಲಿ ಯಾವುದೂ ಇಲ್ಲ. ದುಡ್ಡು ಇದ್ ಇರೋರಿಗೆ ಒಂಥರ ಪ್ರಾಬ್ಲಮ್ಮು, ದುಡ್ಡು ಇಲ್ದಲೇ ಇರೋರ್ಗೆ ಒಂಥರ ಪ್ರಾಬ್ಲಮ್ಮು, ಎಲ್ಲರಿಗೂ ಒಂದು ಒಂದಲ್ಲ ಒಂದು ಪ್ರಾಬ್ಲಮ್ ಇದ್ದೇ ಇರುತ್ತೆ. ಸೊ ಅವಳು ಗಂಡನ ಮನೆಯಲ್ಲಿ ಏನಾದರೂ ವಿಷಯಗಳು ನಡೆದ್ರೆ ತವ್ರ ಮನೆಗೆ ಹೇಳಿದ್ರೆ ತವ್ರ ಮನೆಯವರು ಎಲ್ಲಿ ನೊಂದ್ಕೊಳ್ತಾರೋ ಅಂತ ಹೇಳಿ ತವ್ರ ಮನೆಗೆ ಯಾವ ವಿಷಯನೂ ಹೇಳೋದಿಲ್ಲ, ಮುಚ್ಚಿಡ್ತಾಳೆ. ಅದೇ ತವ್ರ ಮನೇಲಿ ಏನಾದರೂ ಪ್ರಾಬ್ಲಮ್ ಆದರೆ ಗಂಡನ ಮನೆಗೆ ಹೇಳಿದ್ರೆ ಎಲ್ಲ ಆಡ್ಕೊಳ್ತಾರೋ ಅಂತ ಹೇಳಿ ತವ್ರ ಮನೆಯಲ್ಲೂ ಏನಾದರೂ ತೊಂದರೆ ಇದ್ದರೆ ಗಂಡನ ಮನೇಲಿ ಹೇಳ್ಕೊಳ್ಳೋದಿಲ್ಲ, ಮನಸ್ಸೊಳಗೆ ಇಟ್ಕೊಂಡು ಕೊರಗ್ತಾಳೆ. Because ಅಪ್ಪ ಅಮ್ಮನ ಪ್ರೆಸ್ಟೀಜ್ ವಿಷಯ ಅಲ್ವಾ. ಸೊ ಆಬ್ವಿಯಸ್ಲಿ ತವ್ರ ಮನೆ ಚೀಪ್ ಆಗಬಾರ್ದು ಅನ್ನೋ ಒಂದು ಉದ್ದೇಶದಿಂದ ತವ್ರ ಮನೇಲಿ ಏನೇ ಕಷ್ಟ ಇದ್ರೂ ಗಂಡನ ಮನೇಲಿ ಹೇಳ್ಕೊಳ್ಳೋದಿಲ್ಲ.
ನೆಕ್ಸ್ಟು ಬಂದರೆ ಏನೇ ಅವಳಿಗೆ ಅವಮಾನ ಆಗಲಿ, ಏನೇ ಕಷ್ಟ ಆಗಲಿ, ಏನೇ ನೋವಾಗಲಿ, ಅವಳಿಗೆ ಪ್ರೀತಿ ಸಿಗಲಿ ಸಿಗ್ದಲೇ ಇರಲಿ, ಹೋದ ಮನೇಲಿ ಅವಳು ಅಡ್ಜಸ್ಟ್ ಆಗಲಿ ಅಡ್ಜಸ್ಟ್ ಆಗ್ದಲೇ ಇರಲಿ, ಅಕ್ಕಪಕ್ಕದ ಮನೆಗಾಗಲಿ ಯಾರಿಗೂ ಹೇಳ್ಕೊಳ್ಳಲ್ಲ. ಯಾಕೆಂದರೆ ಆಡ್ಕೊಳ್ತಾರೆ. ಮುಂದೆ ಆಡ್ಕೊಳ್ಳೋರಿಗಿನ್ನ ಹಿಂದೆ ಆಡ್ಕೊಳ್ಳೋರೇ ಜಾಸ್ತಿ ಇವಾಗ. ಇನ್ನು ರಿಲೇಷನ್ಗೆ ಹೇಳ್ಕೊಂಡ್ರೆ ಹಬ್ಬ ಅದಂತೂ ಕೇಳಲೇಬೇಡಿ. ಸೊ ಚುಚ್ಚಿ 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 ಮಾತಾಡ್ತಾ ಇರ್ತಾರೆ. ಇಷ್ಟಿರೋದನ್ನು ಉಪ್ಪು ಖಾರ ಸೇರಿಸಿ ಇಷ್ಟು ಮಾಡ್ತಾರೆ. ಸೊ ಇದೆಲ್ಲ ಒಂದು ಕಾರಣಗಳಿಂದ ಹೆಣ್ಣು ಏನು ಮಾಡ್ತಾಳೆ, ಅವಳ ಮಾನ ಮರ್ಯಾದೆ ಅಂತ ಅಂದ್ಕೊಂಡು ಎಲ್ಲ ವಿಷಯಗಳ್ನು ಎಲ್ಲ ನೋವುಗಳನ್ನ ತನ್ನಲ್ಲೇ ತಾನು ನುಂಗ್ಕೊಂಡು ನಾಲ್ಕು ಗೋಡೆ ಮಧ್ಯೆನೇ ಕಣ್ಣೀರು ಹಾಕ್ತಾ ಕೂತ್ಕೊಳ್ತಾಳೆ. ದೇವ್ರ ಮುಂದೆ ಎಲ್ಲನೂ ಹೇಳ್ಕೊಂಡು ಅವಳ ಮನಸ್ಸನ್ನ ಹಗುರ ಮಾಡ್ಕೊಳ್ತಾಳೆ ಹೊರತು ಅವಳ ಫ್ರೆಂಡ್ಸ್ ಹತ್ರ ಆಗಲಿ, ಅಪ್ಪ ಅಮ್ಮ ಹತ್ರ ಆಗಲಿ, ಸೊ ಅಕ್ಕಪಕ್ಕದವ್ರ ಹತ್ರ ಆಗಲಿ, ಯಾರ ಹತ್ರನೂ ಯಾವ ವಿಷಯನೂ ಬಾಡಿ ಬಾಯಿ ಬಿಡೋದಿಲ್ಲ. ಸೊ ಇದೇ ರೀ ಹೆಣ್ಣಿನ ಕ್ಯಾರೆಕ್ಟರ್. ಸೊ ಹೆಣ್ಣಂದರೆ ಚೀಪಲ್ಲ, ಹೆಣ್ಣಂದರೆ ದೀಪ, ಅವಳು ಪ್ರಕೃತಿ ಸಮಾನ. ಸೊ ಇಷ್ಟು ಕೇಳಿದ ಮೇಲೂ ನೀವು ಹೆಣ್ಣು ಬಗ್ಗೆ ಏನು ಹೇಳ್ತೀರಾ? ಇನ್ನೂ ನಿಮಗೆ ಹೆಣ್ಣಿನ ಬಗ್ಗೆ ತಪ್ಪು ಕಲ್ಪನೆ ಇದೆಯಾ? ಇಲ್ಲ ರೀ. ಅವಳ ಫ್ಯಾಮಿಲಿ, ಗಂಡ, ಮಕ್ಕಳು, ಮನೆ, ಸಂಸಾರ ಅಂತ ಬಂದಾಗ ಅವಳಷ್ಟು ತ್ಯಾಗಮಯಿ ಈ ಭೂಮಿ ಮೇಲೆ ಯಾರೂ ಇಲ್ಲ. ಅವಳಷ್ಟು ರೆಸ್ಪಾನ್ಸಿಬಿಲಿಟಿ ತೊಗೊಂಡು ಮಾಡೋ ಅಷ್ಟು ಯಾರೂ ಇಲ್ಲ. ಇವಾಗಿನ ಕಾಲದಲ್ಲಿ ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟು ಲೇಡೀಸೇ ಎಲ್ಲ ರೆಸ್ಪಾನ್ಸಿಬಿಲಿಟಿ ತೊಗೊಂಡು ಮನೇಲೂ ಮಾಡಿ ಹೊರಗಡೆನೂ ದುಡಿತಾ ಇದ್ದಾರೆ ಹೊರತು ಆಲ್ಮೋಸ್ಟ್ ಟ್ವೆಂಟಿ ಪರ್ಸೆಂಟ್ ಇವಾಗ ಟ್ವೆಂಟಿ ಪರ್ಸೆಂಟು ಇಲ್ಲ, ಇನ್ನೂ ಜಾಸ್ತಿನೇ ಇದ್ದಾರೆ. ಸೊ ಜೆಂಟ್ಸು ಹೆಂಗಸರು ತರೋ ದುಡಿಮೆಯಲ್ಲಿ ಕೂತ್ಕೊಂಡು ತಿನ್ನೋರು ಇದ್ದಾರೆ, ತುಂಬ ಜನ ಇದ್ದಾರೆ. ಇವಾಗೆಲ್ಲ ತುಂಬ ಅದೇ ನಡೀತಾ ಇರೋದು. ಹೆಣ್ಗೆ ಹೆ ಅವಳು ದುಡಿದು ಸಂಪಾದನೆ ಮಾಡ್ಕೊಂಡು ತೊಗೊಂಡು ಬಂದು ಆಮೇಲೆ ಅವ್ರಿಗೆ ಟಾರ್ಚರ್ ಕೊಟ್ಟು ಕುಡಿದು ಹೊಡೆದು ಬಡಿದು ಅವರು ಸಂಪಾದನೆ ಮಾಡಿರೋದನ್ನೆಲ್ಲ ಕಿತ್ಕೊಂಡು ತಿನ್ನುವಂಥ ಗಂಡಸರು ತುಂಬ ಜಾಸ್ತಿ ಆಗಿಬಿಟ್ಟಿದ್ದಾರೆ. That means ಸೋಂಬೇರಿಗಳು ಜಾಸ್ತಿ ಆಗಿಬಿಟ್ಟಿದ್ದಾರೆ, ಲೇಝಿ ಲೇಝಿ ಗಂಡಸರು ಜಾಸ್ತಿ ಆಗಿಬಿಟ್ಟಿದ್ದಾರೆ. ಜವಾಬ್ದಾರಿ ಇಲ್ಲದೆ ಕುಡ್ಕೊಂಡು ಮಜಾ ಮಾಡಿಕೊಂಡು ಹೆಂಡತಿ ತೊಗೊಂಬಂದರೆ ಚೆನ್ನಾಗಿ ಖಾಲಿ ಮಾಡುವ, ಅವಾಗ ಅವತ್ತು ತಂದಿದ್ದು ಅವತ್ತೇ ಖಾಲಿ ಮಾಡು, ಸಂಬಳ ಬರೋದೇ ಕಾಯ್ತಾ ಇರ್ತಾರೆ ಕೆಲವರಂತೂ. ಹೊಡೆದು ಕೊಟ್ಟಿಲ್ಲ ಅಂದರೆ ಗೊತ್ತಲ್ಲ, ಟಾರ್ಚರ್, ಹರಾಸ್ಮೆಂಟ್ ಮಾಡಿ ಹೇಗಾದರೂ ಮಾಡಿ ಕಿತ್ಕೊಂಡು ಹೋಗೋದು. ಅವಳು ಕಷ್ಟಪಟ್ಟು ದುಡಿದು ಸಂಪಾದನೆ ಮಾಡಿ ಒಂದು ತಿಂಗಳೆಲ್ಲ ಅವ್ರಿವ್ರ ಹತ್ರ ಬೈಸ್ಕೊಂಡು ಅದು ಇದು ಅನ್ನಿಸ್ಕೊಂಡು, ಈ ಮನೆ ಕೆಲಸ ಇರ್ಬೋದು, ಯಾವುದೇ ಕೆಲಸ ಇರ್ಬೋದು, ಕೂಲಿ ಕೆಲಸ ಇರ್ಬೋದು, ಸಂಪಾದನೆ ಮಾಡಿ ತೊಗೊಂಡು ಬಂದಿದ್ದನ್ನು ಇಂಥ ಗಂಡಸರು, ಜವಾಬ್ದಾರಿ ಇಲ್ದಲೇ ಇರೋ ಗಂಡಸರು ಆ ಸಂಪಾದನೆನ ತೊಗೊಂಡೋಗಿ ಯಾರನ್ನೋ ಉದ್ಧಾರ ಮಾಡೋದಕ್ಕೆ ಬಾರಿಗೋ ಇನ್ನೆಲ್ಲಿಗೋ ಚಟಗಳಿಗೋ, ಕೆಟ್ಟ ಚಟಗಳಿಗೆ ಇರುತ್ತಲ್ಲ ಕೆಲವು ಗಂಡಸರಿಗೆ, ಅಂಥ ಕಡೆ ಸುರಿಯೋದು ಎಷ್ಟು ಮಟ್ಟಿಗೆ ನ್ಯಾಯ?
ಇದನ್ನೆಲ್ಲ ಹೆಣ್ಣು ಹೆಂಗೆ ಸೆಗ್ ಸಹಿಸ್ಕೋಬೇಕು? ಅಪ್ಪ ಅಮ್ಮನ ಮನೇಲಿ ಸುಖವಾಗಿದ್ದವರು ಗಂಡನ ಮನೇಲಿ ಈ ಥರ ಎಲ್ಲ ಸಹಿಸ್ಕೊಳ್ಳೋಕ್ಕೆ ಹೇಗೆ ಸಾಧ್ಯ? ಅದಕ್ಕೆ ಅಲ್ವಾ ಅವಳು ತ್ಯಾಗಮಯಿ ಅನ್ನೋದು. ಎಷ್ಟು ಸಹಿಸ್ಕೋಬೋದು ಅವಳು ಬದುಕಿರೋ ಅಷ್ಟು. ಅವಳು ಉಸಿರಿಲ್ಲ ಅಂದರೆ ಆಮೇಲೆ ಏನು ಮಾಡ್ತೀರಾ? ಯಾರ ಹತ್ರ ದುಡ್ಡು ಕಿತ್ಕೊಳ್ತೀರಾ? ಯಾರಿಗೆ ಹೊಡಿತೀರಾ? ಯಾರಿಗೆ ಬೈತೀರಾ? ಸೊ ಅದಕ್ಕೆ ರೀ ಹೇಳೋದು, ಅವಳು ಇರೋ ಅಷ್ಟು ದಿನ ಕಣ್ಣೀರು ಹಾಕಿಸ್ದೆ ಚೆನ್ನಾಗಿ ನೋಡ್ಕೊಳ್ಳಿ. ಅವಳು ಒಂದೊಂದು ಕಣ್ಣೀರಿಗೂ ಬೆಲೆ ಇದೆ. ಶ್ರೀಕೃಷ್ಣ ಒಂದು ಮಾತು ಹೇಳಿದಾರಂತೆ, ಅದು ಎಸ್ಪೆಷಲಿ ಹೆಣ್ಮಕ್ಳಿಗೆ ಹೇಳಿರೋ ಮಾತಿದು. ನಿನಗೆ ಯಾರಿಂದ ಎಷ್ಟೇ ಅವಮಾನ ಆಗಲಿ, ನಿನಗೆ ಯಾರಿಂದ ಮೋಸ ಆಗಿರಲಿ, ಅನ್ಯಾಯ ಆಗಿರಲಿ, ನಿನ್ನನ್ನು ಯಾರೇ ದೂರ ಮಾಡ್ಕೊಂಡಿರಲಿ, ನೀನು ಮೌನವಾಗಿರು. ನಿನ್ನ ಒಂದೊಂದು ಕಣ್ಣೀರಿಗೂ ನಾನು ಬೆಲೆ ಕೊಡ್ತೀನಿ ಅವರಿಗೆ, ನಾನು ಪಾಠ ಕಲಿಸ್ತೀನಿ ಅವ್ರಿಗೆ. ನೀನು ಮೌನವಾಗಿ ನನ್ನ ಜೊತೆಗಿರು ಅಷ್ಟೆ. ಮೌನನೇ ಎಲ್ಲದಕ್ಕೂ ಉತ್ತರ. ಸಮ್ಟೈಮ್ಸ್ ನಾವು ಸೈಲೆಂಟಾಗಿರಲೇಬೇಕಾಗತ್ತೆ. ಕೆಲವರು ಅಂದ್ಕೊಳ್ತಾರೆ ಸೈಲೆಂಟಾಗಿದ್ದ ಮಾತ್ರಕ್ಕೆ ಓ ಮರೆತುಬಿಟ್ಲು, ಮೋಸ ಮಾಡಿಬಿಟ್ಲು. ನೋ, ನೆವರ್, ಆ ಥರ ಅಲ್ಲ. ಒಂದು ಹೆಣ್ಣು ಸೈಲೆಂಟಾಗಿದ್ದಾಳೆ ಅಂತಂದರೆ ಅವಳಲ್ಲಿ ಯೋಚನೆಗಳು ತುಂಬ ಇರುತ್ತೆ. ಆ ಸೈಲೆಂಟಾಗಿರೋದಕ್ಕೆ ಕಾರಣನೇ ಅದು. ಒಂದು, ನಾನು ಇಷ್ಟಪಟ್ಟವ್ರಿಗೆ ತೊಂದರೆ ಆಗಬಾರ್ದು, ನನ್ನಿಂದ ತೊಂದರೆ ಆಗಬಾರ್ದು. ಅವ್ರಿಗೆ ನಾನು ಅಷ್ಟು ತೊಂದರೆ ಕೊಡ್ತಾಯಿದ್ದೀನಿ ಅಂತ ಅನ್ಸಿದ್ಮೇಲೆ ನಾನು ಅವರಿಂದ ದೂರ ಇರೋದೇ ಬೆಸ್ಟು. ಸೊ ಸೈಲೆಂಟಾಗಿರೋದೇ ಬೆಸ್ಟು, ತೊಂದರೆ ಕೊಡದೆ. ಸೊ ಮೆಸೇಜ್ ರಿಪ್ಲೈ ಮಾಡಲ್ಲ, ಫೋನ್ ಮಾಡ್ದಲೇ ಇರ್ಬೋದು, ಮೆಸೇಜ್ ಮಾಡ್ದಲೇ ಇರ್ಬೋದು. ಅದು ಅವಳು ಒಳ್ಳೆ ಗುಣ ಅಲ್ವಾ, ದೊಡ್ಡ ಗುಣ ಅಲ್ವಾ? ನನ್ನಿಂದ ಇನ್ನೊಬ್ರಿಗೆ ತೊಂದರೆ ಆಗಬಾರ್ದು. ಇನ್ನೊಂದು, ನೀವು ಮಾಡಿರೋ ಅವಮಾನ, ನೀವು ಅಂದಿರೋ ಮಾತುಗಳು, ನೀವು ಮಾಡಿರೋ ಮೋಸ, ನೀವು ಹಾಕ್ಸಿರೋ ಕಣ್ಣೀರು, ಇದೆಲ್ಲನೂ ಅವಳನ್ನ ನಿಮ್ಮಿಂದ ದೂರ ಇರೋ ಥರ ಮಾಡಿದ್ರು ಮಾಡಿರ್ಬೋದಲ್ವ? ಆ ಕಣ್ಣೀರು, ಆ ನೋವು, ಆ ಅವಮಾನ ಅವಳನ್ನು ಸ್ಟ್ರಾಂಗಾಗಿ ಇರೋ ಥರ ಮಾಡಿರ್ಬೋದು, ಒಂಟಿಯಾಗಿರೋದನ್ನು ಕಲಿಸಿರ್ಬೋದು ಅಲ್ವಾ? ಹೀಗಿರುವಾಗ ಹೆಣ್ಮಕ್ಳನ್ನ ದೂರೋದು ಎಷ್ಟು ಮಟ್ಟಿಗೆ ನ್ಯಾಯ? ಎಲ್ಲ ಹೆಣ್ಮಕ್ಳು ಒಂದೇ ಥರ ಇರೋದಿಲ್ಲ ಅಲ್ಲ. ಐದು ಬೆರಳು ಒಂದೇ ಸಮ ಇದೆಯಾ? ಇಲ್ಲ ಅಲ್ವಾ? ಒಂದೊಂದು ಬೆರಳು ಒಂದೊಂದು ಲೆವೆಲ್ ಇದೆ. ಅಂದಮೇಲೆ ಒಂದೊಂದು ಹೆಣ್ಮಕ್ಳಲ್ಲೂ ಒಂದೊಂದು ಗುಣ ಇರುತ್ತೆ. ಅದರಲ್ಲೂ ತುಂಬ ಸೆನ್ಸಿಟಿವ್ ಗುಣ, ಚಿಕ್ಕ ಪುಟ್ಟ ವಿಷಯಕ್ಕೆಲ್ಲ ಅಳೋ ಅಂಥ ಹೆಣ್ಮಕ್ಳು, ಬೇಜಾರು ಮಾಡ್ಕೊಳ್ಳೋ ಹೆಣ್ಮತಿ ಹೆಣ್ಮಕ್ಳು ಇರ್ತಾರಲ್ಲ, ಅಂಥವ್ರನ್ನ ನೋಯಿಸೋದು ಮಹಾಪಾಪ. ಕರ್ಮ ಕೈ ಬಿಡಲ್ಲ ಅಂಥವ್ರನ್ನ ಯಾವತ್ತೂ ಕರ್ಮ ಬಿಡೋದಿಲ್ಲ. ಸೊ ದಯವಿಟ್ಟು ಮಾತು ಮಾತಿಗೆ ಅಳೋ ಅಂಥ ಹೆಣ್ಮಕ್ಳು, ತುಂಬ ಸೆನ್ಸಿಟಿವ್ ಮತ್ತು ಇನ್ನೊಬ್ರಿಗೆ ಯಾವಾಗಲೂ ಒಳ್ಳೇದು ಬಯಸೋ ಹೆಣ್ಮಕ್ಳು ಇರ್ತಾರಲ್ಲ, ಅಂಥವ್ರನ್ನ ದಯವಿಟ್ಟು ಚೆನ್ನಾಗಿ ನೋಡ್ಕೊಳ್ರಿ.
ಏನ್ರಿ ಹೋಗುತ್ತೆ? ನಿಮ್ಮನ್ನು ನಂಬ್ಕೊಂಡು ಬಂದಿರೋಳನ್ನ ಚೆನ್ನಾಗಿ ನೋಡ್ಕೊಳ್ಳೋದಕ್ಕೆ ಏನು ಭಾರ ನಿಮಗೆ? ದುಡ್ದು ಸಂಪಾದನೆ ಮಾಡೋದಕ್ಕಾಗಲ್ವಾ? ಹೆಂಡತಿ ತರೋದನ್ನೇ ಕಾಯ್ತಾ ಇರ್ತೀರಾ? ನಿಮಗಾದರೂ ಮಾನ ಮರ್ಯಾದೆ ಇಲ್ವಾ ರೀ? ಹೇಳಿ ನೋಡೋಣ. ಸ್ವಾಭಿಮಾನ ಇಲ್ಲ? ಹೆಣ್ಮಕ್ಳು ದುಡಿಯೋದನ್ನು ತೊಗೊಂಬಂದು ಎಲ್ಲ ಖರ್ಚು ಮಾಡಿ ಇದು ಮಾಡ್ತೀರಲ್ಲ, ಸ್ವಲ್ಪನಾದರೂ ಸ್ವಾಭಿಮಾನ ಅನ್ನೋದು ಇರಬೇಕು. ಸ್ವಾಭಿಮಾನ ಇರೋ ಇಲ್ದಲೇ ಇರೋ ಗಂಡಸು ನಿಜವಾಗ್ಲೂ ಈ ಭೂಮಿಗೆ ಭಾರ ಅಂತ ಒಂದು ಬದುಕಿದ್ದು ವೇಸ್ಟು ಅಂತ ಹೆಣ್ಮಕ್ಳಿಗೂ ಕಷ್ಟ. ಸೀರಿಯಸ್ಲಿ, ದಯವಿಟ್ಟು ಅಂಥ ಗಂಡಸರು ಬದುಕಲೇಬೇಡಿ. ಯಾಕೆ ಸುಮ್ಮನೆ ಹೆಣ್ಮಗ್ಳನ್ನ ಏನೋ ಕಷ್ಟ ಕೊಟ್ಕೊಂಡು ಅವಳು ಕಣ್ಣೀರು ಹಾಕಿಸ್ಕೊಂಡು ಇನ್ನೂ ಹೆಚ್ಚಿನ ಶಾಪಕ್ಕೆ ಗುರಿ ಆಗ್ತೀರಾ? ಅದ್ರ ಬದಲು ಎಲ್ಲ ಹೋಗ್ಬಿಡಿ, ಅವಳ ನೆಮ್ಮದಿಯಾಗಾದರೂ ಇರ್ತಾಳೆ. ಸೊ ಹೆಣ್ಮಕ್ಳು ಯಾವಾಗಲೂ ಸ್ಟ್ರಾಂಗ್ ಅನ್ನೋದನ್ನು ಅವರು ಆಲ್ರೆಡಿ ಪ್ರೂವ್ ಮಾಡಿಬಿಟ್ಟಿದ್ದಾರೆ. ಸೊ ಇನ್ನೂ ಮತ್ತೆ ಮತ್ತೆ ಪ್ರೂವ್ ಮಾಡಿಸ್ಬೇಡಿ. ಅವಳಿಗೆ ತಾಳ್ಮೆ ಇದೆ ಅಂತ, ಅವಳಿಗೆ ನೀವು ಹೇಳಿದ್ದನ್ನೆಲ್ಲ ಕೇಳ್ತಾಳೆ ಅಂತ ಏನು ಗುಂಡಿಗೆ ತಳ್ಳೋದು ತುಂಬ ತಪ್ಪು. ಅದರಿಂದ ಅನುಭವಿಸೋದು ನೀವೇ. ಅವಳು ಒಂದೊಂದು ಕಣ್ಣೀರಿನ ಡ್ರಾಪ್ ಇದೆಯಲ್ಲ, ಅದಕ್ಕೆ ನಿಮಗೆ ದೊಡ್ಡ ಪನಿಷ್ಮೆಂಟೆ. ಅವಳು ಕೊಡಲ್ಲ, ಮೇಲಿರೋನು ಕೊಡ್ತಾನೆ. ಅವನು ಕೊಡೋ ಚಾಟಿ ಏಟು ತಡ್ಕೊಳ್ಳೋಕ್ಕೆ ತಡ್ಕೊಳ್ಳೋಕ್ಕಾಗಲಿ, ಅದರಿಂದ ತಪ್ಪಿಸ್ಕೊಳ್ಳೋಕ್ಕಾಗಲಿ ಯಾರಿಂದನೂ ಸಾಧ್ಯ ಇಲ್ಲ. ಅದರಿಂದ ಎದ್ದು ಬರೋದು ಭಾಳ ಕಷ್ಟ. ರೆಡಿಯಾಗಿರಿ. ಸೊ ದಯವಿಟ್ಟು ನಾನು ಈ ವಿಡಿಯೋ ಮೂಲಕ ತಿಳಿಸೋದೇನಂತಂದರೆ, ಹೆಣ್ಮಕ್ಳಿಗೆ ರೆಸ್ಪೆಕ್ಟ್ ಕೊಡಿ, ದಯವಿಟ್ಟು ಅವ್ರ ಕಷ್ಟಗಳನ್ನ ಅರ್ಥ ಮಾಡ್ಕೊಳ್ಳಿ. ಅವ್ರ ಕಷ್ಟ ಸುಖಗಳಲ್ಲಿ ನೀವು ಸ್ವಲ್ಪ ಏನು ಶೇರ್ ತೊಗೊಳ್ಳಿ, ಭಾಗಿಯಾಗಿ. ಅವ್ರ ಕಷ್ಟ ಏನು ಎತ್ತ ಕಮ್ಯುನಿಕೇಷನ್ ಮೂಲಕ ಮಾತಾಡಿ. ಅವಳು ಏನೂ ಹೇಳ್ಕೊಂಡಿಲ್ಲ ಅನ್ನೋ ಮಾತ್ರಕ್ಕೆ ಅವಳಿಗೆ ನೋವೇ ಇಲ್ಲ, ಕಷ್ಟ ಇಲ್ಲ ಅಂತಲ್ಲ. ಅವಳಿಗೂ ಅವಳದೇ ಆದಂಥ ಆಸೆ ಕನಸುಗಳಿರ್ತವೆ. ಅವಳು ಒಂದು ಕನಸು ಕಟ್ಕೊಂಡಿರ್ತಾಳೆ. ಅವಳ ಕನಸೇ ಅವಳ ಸಂಸಾರ, ಮನೆ ಮಕ್ಕಳು ಅಲ್ವಾ? ಕೂತು ಮಾತಾಡಿ. ಏನೇ ಪ್ರಾಬ್ಲಮ್ ಇದ್ರೂ ಫೇಸ್ ಟು ಫೇಸ್ ಅದನ್ನು ಕ್ಲಿಯರ್ ಮಾಡ್ಕೊಳ್ಳಿ. ಮಾತಾಡಲಿಲ್ಲ ಅಂತಂದರೆ ಪ್ರಾಬ್ಲಮ್ ಯಾವತ್ತೂ ಸಾಲ್ವ್ ಆಗಲ್ಲ. ಪ್ರಾಬ್ಲಮ್ ಪ್ರಾಬ್ಲಮ್ ಆಗೇ ಉಳಿದ್ಬಿಡುತ್ತೆ. ಆದಷ್ಟು ಮಾತಾಡಿ ಇಮಿಡಿಯೇಟಾಗಿ ಬಗೆಹರಿಸ್ಕೊಳ್ಳಿ. ಅವಳು ಹಠಮಾರಿ ಹೆಣ್ಣಾದರೆ ಅವಳಿಗೆ ಕನ್ವಿನ್ಸ್ ಮಾಡಿ, ಏನು ತಪ್ಪು ಕನ್ವಿನ್ಸ್ ಮಾಡಿ, ನಿಮ್ಮ ರೀತಿನಲ್ಲಿ ಹೇಳಿ. ಪ್ರೀತಿಗೆ ಹೆಣ್ಣು ಯಾವ ಹೆಣ್ಣು ಬಗ್ದಲ್ಲೇ ಇರೋ ಹೆಣ್ಣೇ ಇಲ್ಲ ಈ ಭೂಮಿ ಮೇಲೆ. ಪ್ರೀತಿಗೆ ಎಂಥವರಾದರೂ ಕರಗೆ ಕರಗ್ತಾರಲ್ವ. ಒಂದೆರಡು ಪ್ರೀತಿ ಮಾತಲ್ಲಿ ಅವಳನ್ನ ಒಲಿಸ್ಕೊಳ್ಳೋದ್ರಲ್ಲಿ ಏನು ತಪ್ಪಿದೆ? ಏನು ಹೋಗುತ್ತೆ ನಿಮ್ಮದು? ಕಂಡೋರ್ಗೆಲ್ಲ ಪ್ರೀತಿ ತೋರಿಸ್ತೀರಾ, ನಿಮ್ಮ ಹೆಂಡತಿ ಮಕ್ಳಿಗೆ ಪ್ರೀತಿ ತೋರ್ಸೋಕ್ಕಾಗಲ್ವ? ಕಂಡೋರ್ ಮೇಲಿರೋ ಕಾಳಜಿಗಳೆಲ್ಲ ನಿಮ್ಮ ಹೆಂಡತಿ ಮಕ್ಳ ಮೇಲೆ ಇರೋದಿಲ್ವಾ? ಸೊ ಪ್ಲೀಸ್, ಇವತ್ತೇ ಈ ಕ್ಷಣನೇ ಆ ಥರ ಯಾರಾದರೂ ಇದ್ದರೆ ಈ ಕ್ಷಣನೇ ನಿಮ್ಮ ನಿಮ್ಮ ಹುಡುಗಿ ಹತ್ರ, ನಿಮ್ಮ ವೈಫ್ ಹತ್ರ, ಯಾರ ಹತ್ರನಾದ್ರೂ ಆಗಲಿ ಕ್ಷಮೆ ಕೇಳಿ, ಕೂತು ಮಾತಾಡಿ ಪ್ರಾಬ್ಲಮ್ಸ್ನ ಬಗೆಹರಿಸ್ಕೊಳ್ಳಿ ದಯವಿಟ್ಟು.
ಹಾಗೆ ಹೆಣ್ಮಕ್ಳು, ನಿಮಗೆ ಯಾರಿಂದನಾದರೂ ಮೋಸ ಆಗಿದ್ದರೆ, ನೋವಾಗಿದ್ದರೆ, ಅವಮಾನ ಆಗಿದ್ದರೆ, ನಿಮ್ಮ ಗಂಡ ಆಗಲಿ, ನಿಮ್ಮ ಏನು ಮದುವೆ ಆಗೋ ಹುಡುಗ ಆಗಲಿ, ಇಲ್ಲ ಬಾಯ್ ಫ್ರೆಂಡ್ ಆಗಲಿ, ಇಲ್ಲ ಎಂಗೇಜ್ಮೆಂಟ್ ಏನಾದರೂ ಕ್ಯಾನ್ಸಲ್ ಆಗಿ ಮದುವೆ ಆಗಲಿಲ್ಲ, ಈ ಥರ ಈ ಥರ ಏನಾದರೂ ಸಿಚುವೇಶನ್ ಇದ್ದಲ್ಲಿ ಅವರಿಂದ ನಿಮಗೇನಾದರೂ ನೋವು ಅನು ಅವಮಾನ ಆಗಿದ್ದರೆ ದಯವಿಟ್ಟು ಅಂಥವರಿಂದ ಆದಷ್ಟು ದೂರ ಇರಿ, ಬೆಟರ್, ನಿಮಗೆ ಒಳ್ಳೆಯದು. Because ಪದೇ ಪದೇ ಅಂಥವರಿಂದ ನೋವು ತಿಂದು ಕಣ್ಣೀರು ಹೊಡೆಯೋದಕ್ಕಿಂತ ಅವರಿಂದ ಕಂಪ್ಲೀಟಾಗಿ ಸ್ವಲ್ಪ ದಿನ ದೂರ ಇದ್ದು ಸೈಲೆಂಟಾಗಿರೋದೇ ಬೆಸ್ಟು. ಸೈಲೆಂಟ್, ಮೌನ ಅನ್ನೋದು ಎಲ್ಲದಕ್ಕೂ ಉತ್ತರ. ಯಾಕೆಂದರೆ ನೀವು ಎಷ್ಟು ಸೈಲೆಂಟಾಗಿರ್ತೀರೋ ಅಷ್ಟು ನಿಮ್ಮ ನೀವು ಇಷ್ಟಪಟ್ಟವ್ರು ನಿಮ್ಮ ಹತ್ರ ಬರ್ತಾರೆ. ನೀವು ಚಿಕ್ಕ ಪುಟ್ಟ ವಿಷಯಕ್ಕೆ ಆರ್ಗ್ಯುಮೆಂಟ್ ಮಾಡ್ತಾಯಿದ್ರೆ ಆರ್ಗ್ಯುಮೆಂಟಿಂದ ಯಾವ ಪ್ರಾಬ್ಲಮ್ಮು ಸಾರ್ಟ್ ಔಟ್ ಆಗಲ್ಲ. ಆರ್ಗ್ಯುಮೆಂಟ್ ಬೇಡ, ಆರ್ಗ್ಯುಮೆಂಟ್ ಸ್ಟಾಪ್ ಮಾಡಿ, ಸೈಲೆಂಟಾಗಿರಿ. ನೀವು ಎಷ್ಟು ಸ ಅವ್ರು ಮೆಸೇಜ್ ಮಾಡ್ತಾರಾ ರಿಪ್ಲೈ ಮಾಡಬೇಡಿ, ನೋಡಿ. ಅವ್ರು ಕಾಲ್ ಮಾಡ್ತಾರಾ ರಿಸೀವ್ ಮಾಡಬೇಡಿ, ಜಸ್ಟ್ ಕಟ್ ಮಾಡಿ. ಸ್ವಲ್ಪ ದಿನ ಅವರಿಂದ ದೂರ ಇರಿ, ಅವಾಯ್ಡ್ ಮಾಡಿ. ಆಟೋಮೆಟಿಕ್ಕಾಗಿ ಅವ್ರು ನಿಮ್ಮ ಹತ್ರ ಬಂದೇ ಬರ್ತಾರೆ. ಸೊ ಕಷ್ಟ ಆಗ್ಬೋದು ನಿಮಗೆ ದೂರ ಇರೋದಕ್ಕೆ, ಬಟ್ ಸ್ಟಿಲ್ ಇದು ಮಾಡಲಿಲ್ಲ ಅಂದರೆ ನೀವು ಸ್ಟ್ರಾಂಗ್ ಆಗೋಕ್ಕೆ ಸಾಧ್ಯ ಆಗೋದೇ ಇಲ್ಲ. Because ಯಾವತ್ತೂ ಯಾರೂ ನಮ್ಮ ಜೊತೆಗೆ ಪರ್ಮನೆಂಟಾಗಿರೋದಿಲ್ಲ. ಹಿಂಗೆ ಬರ್ತಾರೆ, ಹಂಗೆ ಹೋಗ್ತಾರೆ, ಯಾರೇ ಆಗಿರ್ಬೋದು. ಮೊಸರು ಇನ್ನೊಂದು ಸೆಕೆಂಡಿಗೆ ಇರುತ್ತೆ ಅಂತ ಯಾರಿಗೆ ಗ್ಯಾರಂಟಿ ಇದೆ? ಸೊ ಹಾಗಾಗಿ ನಾವು ಹೆಣ್ಮಕ್ಳು ಇವಾಗಿಂದನೇ ಸ್ಟ್ರಾಂಗ್ ಆಗಬೇಕು, ಒಬ್ಬರೇ ಇರೋದನ್ನು ಕಲ್ತ್ಕೋಬೇಕು. ಒಂಟಿತನ ಅನ್ನೋದನ್ನು ಹೇಗೆ, ಏನು, ಅದ್ರ ರುಚಿ ಏನು ಅನ್ನೋದನ್ನು ನಾವು ಇವಾಗಿಂದನೇ ಕಲ್ತ್ಕೊಂಡ್ರೆ, ಇವಾಗಿಂದನೇ ನಾವು ಅದರಲ್ಲೆಲ್ಲ ಸ್ಟ್ರಾಂಗ್ ಆದರೆ ಮುಂದೆ ಯಾವತ್ತೂ ನಮ್ಮ ಗಂಡ ಆಗಲಿ, ನಮ್ಮ ಇಷ್ಟಪಟ್ಟರಾಗಲಿ, ಯಾರೇ ಆಗಲಿ ನಮ್ಮ ಜೊತೇಲಿ ಇಲ್ದಲೇ ಇರೋ ಟೈಮಲ್ಲಿ ನಮಗೆ ಅದು ಹೆಲ್ಪ್ ಆಗುತ್ತೆ. ನಾಳೆ ದಿನ ಮಕ್ಕಳು ದೊಡ್ಡವರಾದ್ಮೇಲೆ ಅವ್ರವ್ರ ಲೈಫ್ ಅವ್ರವ್ರಿಗೆ ಅಲ್ವಾ? ಸೊ ನಮ್ಮ ಜೊತೆಲೇ ಇರ್ತಾರೆ ಅನ್ನೋದು ಏನು ಗ್ಯಾರಂಟಿ? ಸೊ ಯಾರು ಯಾರ ಜೊತೆನೂ ಇರೋದಿಲ್ಲ. ಸೊ ನಾವೇ ನಂಬಿರೋ ದೇವರು ಅವರು ಡೈರೆಕ್ಟಾಗಿ ಬರಲಿಲ್ಲ ಅಂದರೂ ಯಾವುದೋ ಒಂದು ಪಾಸಿಟಿವ್ ಎನರ್ಜಿ ನಮ್ಮ ಜೊತೆಗಿದೆ, ನಾವು ಒಂಟಿ ಅಲ್ಲ ಅನ್ನೋದು ನಮಗೆ ಫೀಲ್ ಬಂದೇ ಬರುತ್ತೆ ಆಬ್ವಿಯಸ್ಲಿ. ಸ್ವಾರ್ಥ ಇಲ್ದಲೇ ಇರೋ ಶಕ್ತಿ ಅಂದರೆ ದೇವರು. ಯಾಕಂದರೆ ಮನುಷ್ಯ ಇವಾಗ ಬರ್ತಾ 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 ಕಂಪ್ಲೀಟಾಗಿ ಸ್ವಾರ್ಥಿಗಳಾಗ್ತಿದ್ದಾರೆ. ಅದು ಯಾರೇ ಆಗಿರ್ಬೋದು, ಇಂಥ ಸಂಬಂಧನೇ ಅಂತ ಹೇಳೋಕ್ಕಾಗಲ್ಲ. ಆ ಆ ಸ್ವಾರ್ಥದಿಂದನೇ ಇವಾಗ ಎಷ್ಟೋ ಜನಗಳು ಬಲಿಯಾಗ್ತಿದ್ದಾರೆ, ಎಷ್ಟೋ ಫ್ಯಾಮಿಲಿ ಛಿದ್ರ ಛಿದ್ರ ಆಗ್ತಾಯಿದೆ, ಯಾವ ಯಾವ್ಯಾವ ಥರ ಸಂಬಂಧಗಳು ಏನೇನೋ ಆಗ್ತಾಯಿದೆ, ಎಲ್ಲ ಸ್ವಾರ್ಥದಿಂದ. ಸ್ವಾರ್ಥ ಬಿಡಿ, ಬೇರೆಯವ್ರಿಗೆ ತೊಂದರೆ ಕೊಟ್ಟು ಬದುಕುವಂಥ ಬದುಕು ನಮಗೆ ಯಾಕೆ ಬೇಕು? ಏನು ಸಿಗುತ್ತೆ ಅದರಿಂದ? ಎಷ್ಟು ದಿನ ಸುಖವಾಗಿರ್ತೀರ?
ಬೇಡ ಅಲ್ವಾ? ನಿಮಗೆ ದೇವ್ರು ಬಕ್ ಬದುಕು ಕೊಟ್ಟಿದ್ದಾನೆ, ಒಳ್ಳೆ ಬದುಕನ್ನ, ಅದನ್ನು ಒಳ್ಳೆ ರೀತಿನಲ್ಲಿ ತೊಗೊಂಡೋಗಿ. ಕೆಟ್ಟ ರೀತಿನಲ್ಲಿ ತೊಗೊಂಡು ಹೋದರೆ ಅದು ಪರ್ಮನೆಂಟಾಗಿರೋದಿಲ್ಲ. ಒಳ್ಳೇದು ಯಾವತ್ತೂ ಶಾಶ್ವತ, ಕೆಟ್ಟದ್ದು ಅದು ಟೆಂಪ್ರವರಿ, ತಾತ್ಕಾಲಿಕ. ಅದು ಇವತ್ತಿರುತ್ತೆ, ನಾಳೆ ನಿಮ್ಮ ಹೆಸರು ಸಮೇತ ಅದು ಕೊಚ್ಕೊಂಡು ಹೋಗುತ್ತೆ. ಬೇಕಾ ಕಷ್ಟಪಟ್ಟು ಗಳಿಸಿದ ಹೆಸರು, ಮಾನ ಮರ್ಯಾದೆ ಇದೆಲ್ಲ ಹೊಟ್ಟೋದ್ಮೇಲೆ ಏನು ಪ್ರಯೋಜನ? ಇರುವೆಗೆ ಹೋದ ಮಾನ ಆನೆ ಕೊಟ್ಟರು ಬರಲ್ಲ ಅಂತಾರಲ್ವ, ಹಾಗೆ ಮಾನ ಮರ್ಯಾದೆನೇ ಇಲ್ಲ ಅಂತಂದಮೇಲೆ ಮನುಷ್ಯ ಬದುಕಿದ್ದು ಏನು ಪ್ರಯೋಜನ? ಏನೂ ಪ್ರಯೋಜನ ಇಲ್ಲ ಅಲ್ವಾ? ಸೊ ಆದಷ್ಟು ನಾನು ವಿಡಿಯೋದಲ್ಲಿ ತಿಳಿಸೋದು ಇಷ್ಟೇ. ಹೆಣ್ಮಕ್ಳಿಗೆ ರೆಸ್ಪೆಕ್ಟ್ ಕೊಡಿ, ಹೆಣ್ಮಕ್ಳ ಕಷ್ಟ ಸುಖಗಳಲ್ಲಿ ಭಾಗಿಯಾಗಿ. ಸೊ ಅವ್ರು ಯಾರೇ ಇರ್ಬೋದು, ಹೆಣ್ಮಕ್ಳಂದರೆ ಎಲ್ಲ ಒಂದೇ, ತಾಯಿನೂ ಹೆಣ್ಣೆ, ಅಕ್ಕ ತಂಗಿದಿರು ಒಬ್ಬರು ಹೆಣ್ಣೆ. ಕರೀರಿ, ನಿಮ್ಗೆ ಅಕ್ಕ ತಂಗಿದಿರಿದ್ರೆ ಮನೆಗೆ ಕರೀರಿ, ಪ್ರೀತಿಯಿಂದ ಮಾತಾಡಿ, ನಿಮ್ಮ ಜೊತೆ ಕೂತ್ಕೊಂಡು ಊಟ ಮಾಡುವಂಥ ಭಾಗ್ಯ ಅವ್ರಿಗೆ ಕೊಡಿ, ಅರಿಶಿನ ಕುಂಕುಮ ಕೊಡಿ. ಅವ್ರು ಅಲ್ಲಿ ನೆಮ್ಮದಿಯಾಗಿದ್ದರೆ ನಿಮ್ಮ ತವ್ರ ಮನೆ ನೆಮ್ಮದಿಯಾಗಿರುತ್ತೆ. ನಿಮ್ಮ ಹೆಣ್ಮಕ್ಳು ಅಷ್ಟೇ, ಬೇರೆ ಮನೆಗೆ ಹೋಗಿರೋ ಹೆಣ್ಮಕ್ಳು ಅಲ್ಲಿ ಕಣ್ಣೀರು ಹಾಕ್ತಿದ್ರೆ ನಿಮಗೆ ಒಳ್ಳೇದಾಗಲ್ಲ, ಯಾರೇ ಆಗಿರ್ಬೋದು. ಸೊ ಬೇರೆ ಹೆಣ್ಮಕ್ಳನ್ನ ಅಷ್ಟು ಚೀಪಾಗಿ ನೋಡಬೇಡಿ, ನಿಮ್ಮನೆ ಹೆಣ್ಮಕ್ಳು ಅಂತಲೇ ನೋಡಿ, ಪ್ರೀತಿ ಕೊಡಿ ಅವರಿಗೆ. ಅವ್ರು ಬಯಸೋದು ಬರೀ ಪ್ರೀತಿ ಅಷ್ಟೇ, ಬೇರೇನೂ ಬಯಸಲ್ಲ. ಪ್ರೀತಿಗೆ ಕರ್ಗೋಗ್ಬಿಡ್ತಾಳೆ ಕರುಣಾಮಯಿ ಅವಳು. ಸೊ ಅಂಥವ್ರನ್ನ ನೋವಿಸ್ಬೇಡಿ, ಕಣ್ಣೀರು ಹಾಕಿಸ್ಬೇಡಿ, ದಯವಿಟ್ಟು ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಆ ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನು ಬೇರೆ ಬೇರೆ ರೀತಿಯಲ್ಲಿ ನಾನು ಹೆಣ್ಮಕ್ಳ ಬಗ್ಗೆ ಆದಷ್ಟು ತಿಳಿಸೋದಕ್ಕೆ ಪ್ರಯತ್ನ ಪಡ್ತೀನಿ. ಸೊ ಹೆಣ್ಮಕ್ಳು ನೀವೆಲ್ಲ ದಯವಿಟ್ಟು ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೊಳ್ಳಿ, ಆದಷ್ಟು ಬೇರೆಯವ್ರ ಮೇಲೆ ಯಾರ ಮೇಲೂ ಡಿಪೆಂಡ್ ಆಗಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ಈ ವಿಡಿಯೋ ನಿಮ್ಗೆ ಲೈಕ್ ಆದರೆ, ಇಷ್ಟವಾದರೆ ದಯವಿಟ್ಟು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ಎಲ್ಲ ನೋಟಿಫಿಕೇಷನ್ಸು ಬರುತ್ತೆ ನಿಮಗೆ ಸಬ್ಸ್ಕ್ರೈಬ್ ಆದರೆ. ದಯವಿಟ್ಟು ತಪ್ಪದೆ ಎಲ್ಲ ವೀಡಿಯೋಸು ನೋಡಿ. Thank you so much, bye.